ಲಾಸ್ ಅನ್ನೋ ಪದನೇ ಇಲ್ಲ.
ಲಾಸ್ ಅನ್ನೋ ಪದನೇ ಇಲ್ರಿ. ಪಾಲಕ್ ಗೀಲಕ್ 250 ರೂಪಾಯಿ ಕೆಜಿ ಪಾಲಕ್.
ಹಾಂ.
ಅದನ್ನ ಹೊಲಕ್ಕೆ ಹಾಕಿ ರೆಡಿ ಮಾಡಿದ 10,000 ಸೂಡ್ ಆಗುತ್ತೆ. 10,000 ಅಂದ್ರೆ 2 ರೂಪಾಯಿ ರೇಟ್ ಹಿಡಿದ್ರೆ 20,000 ರೂಪಾಯಿ ಹಾಕಿ ಬರುತ್ತೆ. 250 ರೂಪಾಯಿದಾಗ 20,000 ತೆಗಿಬೋದು.
20,000 ಬರೇ
250 ರೂಪಾಯಿದಾಗ 25-20 ಸಾವಿರ ತೆಗಿಬೋದು ರೀ.
250 ರೂಪಾಯಿದಾಗ 20,000 ರೀ.
ಸಾವಿರ ತೆಗಿಬೋದು ರೀ.
ಇದು ರೀ
ಇದು ಇನ್ನ ಇದು ಇದಾಗತ್ತೆ ರೀ. ಇದಕ್ಕಿನ್ನ ವೆರೈಟಿ ಅಂದ್ರೆ ಪಾಲಕ್ ರೀ ಭಾಳ.
ಪಾಲಕ್ ರೀ.
ಪಾಲಕ್ ಪಾಲಕ್ ಅಂತ ನಮ್ಮ ನಂಬರ್ 1 ರೀ. ರೇಟ್ ಡೌನ್ ಏನಿಲ್ಲ. 8 ರೂಪಾಯಿ 10 ರೂಪಾಯಿ ಅಂದ್ರೆ ಸಿಗೋಲ್ರಿ ಈಗ ಪಾಲಕ್. ಮೆಂತಿ, ಪಾಲಕ್, ಕೊತ್ತಂಬರಿ 8 ರೂಪಾಯಿ 10 ರೂಪಾಯಿ ಅದ ರೀ.
8 ರೂಪಾಯಿ 10.
ಈಟ್ ಒಂದು ಸೂಡಿಗೆ 8 ರೂಪಾಯಿ 10 ರೂಪಾಯಿ.
ಪಾಲಕ್ ಸರ್. ಹಂಗಂದ್ರೆ ಇದು ಎಷ್ಟು ಗುಂಟೆದಾಗೈತೆ ಸರ್ ಇದೆಲ್ಲ ತೋಟ?
ಇದು ಒಂದು 20 ಗುಂಟೆ ಐತ್ರಿ.
20 ಗುಂಟೆದ ಅಂದ್ರೆ ಅರ್ಧ ಎಕರೆ ಸರ್ ಇದು.
ಅರ್ಧ ಎಕರೆ.
ಅರ್ಧ ಎಕರೆದಾಗ ಇಷ್ಟು ವೆರೈಟಿ ಸರ್.
ಇವ್ರೆ ಐದೈದು ಆರಾರು ಪಟ ಏಳೇಳು ಪಟ ಹಾಕ್ತೀವಿ ರೀ.
ಇನ್ನೊಂದು ವಾರದ ಎಲ್ಲ ಹಂಗಾರೆ ಯಾಕೆ ಜಾಸ್ತಿ ಹಾಕಿದ್ರೆ ಏನಾಗುತ್ತೆ ಸರ್?
ಹಂಗ ಹಾಕ್ತಿವಿ. ಜಾಸ್ತಿ ಹಾಕಿರ್ ಸೇಲ್ ಒಂದೊಮ್ಮೆ ರೇಟ್ ಡೌನ್ ಇದ್ರು ನಮ್ಗೆ ಸಂತಿ ಕರೆಕ್ಟ್ ಆಗ್ಬೇಕ್ರಿ ಅದು.
ಓ, ರೇಟ್ ಡೌನ್ ಇದ್ರೆ ಲಾಭ ಪಡಿಬೇಕ್ರಿ, ಹೆಚ್ಚಿಗೆ ಇದ್ರೆ ಇನ್ನೂ ಲಾಭ.
ಲಾಭ ಪಡಿಬೇಕು. ಲಾಭ ಸಾಕು, ಕಾಸು ಇದ್ದಷ್ಟು ಕಾಲು ಚಾಚ್ಬೇಕು. ಎಷ್ಟು ಸ್ವಲ್ಪ ಹಾಕಿರ್ತೀವಲ್ಲ ಅದ್ರಾಗ ಲಾಭ ತೊಗೊಂತೀವಿ. ಈಗ ಒಂದ್ ಐಟಮ್ ಹಾಕಿದ್ವು ಅಂತಿಕಾರೆ, ಆ ರೇಟ್ ಸಿಗ್ಲಿಲ್ಲ, ಪಜಿ ತಗತ್ತೆ. ಈಗ ಉಳ್ಕೆದ ಐಟಮ್ ಇದ್ರ ಸಿಗ್ಲಿಲ್ಲ ಅಂದ್ರೆ ಅದ್ರಾಗ ಸಿಗುತ್ತೆ ಅನ್ನೋ ಗ್ಯಾರಂಟಿ.
ಓ,
ವೆರೈಟಿ ಹಾಕಿದ್ರ
ಯಾವ್ದಾರ ಒಂದರ ಸಕ್ಸಸ್ ಆಗಿ
ಒಂದ್ರಾಗ ಸಕ್ಸಸ್ ಆಗಿ ಹಾಕಿವಿ. ಈಗ ನೋಡ್ರಿ, ಫೇಲ್ ಅನ್ನೋದೇ ಪಲ್ಯ ಇದು ಈ ಇದ್ರಾಗ ಮಾತ್ರ ಫೇಲ್ ಅನ್ನೋದೇ ಇಲ್ರಿ.
ಫೇಲ್ಯೂರ್ ಕಂಡೇ ಇಲ್ಲ ಸರ್.
ನಮ್ಮ ಕಾಯಕವೇ ನಾವು ದುಡ್ದಾಟ ಫಲ ಸಿಕ್ಕ ಸಿಗತೈತಿ.
ಸಂತೃಪ್ತಿ ಐತಿ ಸರ್, ಸಂತೃಪ್ತಿ ಐತಿ.
ಹಾ, ಆರಾಮ್ ಐತ್ರಿ, ನೆಮ್ಮದಿ ಐತಿ ಜೀವನ. ಆ ನೌಕರಿ ಆ ನೌಕರಿ ನೌಕರಿ ಆ ನೌಕರಿ ಇಲ್ಲ. ನೌಕರಿ ಯಾರು ಬಂದು ನಮ್ಮ ಮುಂದೆ ಬಿದ್ದ ಮಾಡ್ತಾರೆ, ನಮ್ಮ ತಗ ಬಂದು ಸಾಲ ಮಾಡಿ ಹೋಗ್ರಿ ಅವ್ರು. ಬ್ಯಾಸಿಗೆ ಗೀಸಿಗೆ ಎಲ್ಲಿ ಸಿಗಲ್ರಿ ಮಾಲ, ಸಿಗಲ್ರಿ ಎಲ್ಲಿ.
ಬ್ಯಾಸಿಗೆ ಎಲ್ಲಿ ಸಿಗಲ್ರಿ. ಹುಡ್ಕ್ಯಾಡ್ಕೊಂಡು ನಿಮ್ಮ ಹತ್ರ ಬರ್ತಾರ.
ಇನ್ನ ಹುಡ್ಕ್ಯಾಡಿ ಬಂದು ನಮ್ಮ ತಕ ಬರ್ಬೇಕು. ಎಂತ ಇದ್ರು ತಿನ್ನಕ ಕರ್ಬೇಕಾರಿ ಇದು. ಎಂತ ಸಾವ್ಕಾರ ಇದ್ರ ರೊಕ್ಕ ಮಾತ್ರ ತಿನ್ನಲ್ಲ ಅಲ್ರಿ.
ರೊಕ್ಕ ತಿನ್ನಂಗಿಲ್ಲಲ್ಲ.
ಇದ್ರೆ ಇದ ಬೇಕು.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮಸ್ತೆ ಸರ್.
ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಚಿಕ್ಕಸಿಂದೋಗಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಒಬ್ಬ ಯುವ ರೈತರು ತಮ್ಮ ತೋಟದಲ್ಲಿ ಪುಂಡಿ ಪಲ್ಯ ಅಂತ ಆ ಪಲ್ಯನ ಯಾವ ಥರ ಬೆಳಿತಾರ ಮತ್ತು ಅದನ್ನ ಯಾವ ಥರ ಮಾರ್ಕೆಟ್ ಕಳಿಸ್ತಾರ ಮತ್ತು ಬೀಜಗಳ ಸಂರಕ್ಷಣೆ ಹೆಂಗೆ ಮಾಡ್ತಾರ ಮತ್ತು ಬೀಜಗಳನ್ನ ಯಾವ ರೀತಿ ಅವರು ಖರೀದಿ ಆಗಿರ್ಬೋದು ಮಾರಾಟ ಮಾಡ್ಬೋದು, ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ಅಣ್ಣ ನಮಸ್ತೆ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ. ಬಸನಗೌಡ ರೀ.
ಬಸವನಗೌಡ್ರು. ಯಾವ ಊರು?
ಇದಾವು ಚಿಕ್ಷಿಂದ ಹೋಗಿರಿ.
ಚಿಕ್ಕಸಿಂದೋಗಿರೋದು.
ಚಿಕ್ಷಿಂದ.
ಅಣ್ಣ, ನೀವು ನಿಮ್ಮ ತೋಟದಲ್ಲಿ ಯಾವ ಯಾವ ಕಾಪಿಯಲ್ಲೇ ಬೆಳಿತೀರಿ?
ಪುಂಡಿ ಪಲ್ಯ, ಪಾಲಕ, ಕೊತ್ತಂಬರಿ, ಮೆಂತೆ, ಸೊಪ್ಪು ಎಲ್ಲ ಐಟಮ್ ಬೀಳ್ತ್ರಿ.
ಹ್ಞೂ ಹ್ಞೂ ರೀ, ಎಲ್ಲ ಐಟಮ್ ಬೆಳಿತೀರಾ?
ಮೂಲಂಗಿ.
ಹಾಂ ಹಾಂ. ಇವನ್ನೆಲ್ಲ ಈಗ ಸ್ಪೆಷಲ್ ಆಗಿ ಹೇಳ್ಬೇಕಂದ್ರ ನೀವು ಈಗ ಪುಂಡಿ ಪಲ್ಯ ಬೆಳೆದಿರಿ. ಈ ಪುಂಡಿ ಪಲ್ಯ ಯಾವ ಥರ ಬೀಜಗಳನ್ನು ತರ್ತೀರಿ?
ಇದು ನಮ್ಮ ಹೊಲ್ದಾಗ ಹಾಕಿರ್ತೀವಿ ರೀ ಅವನ ಹೊರವಲ್ಕ.
ಹ್ಞೂ ಹ್ಞೂ.
ಅವನ ಬೀಜ ಸಂಗ್ರಹಣೆ ಮಾಡ್ಕೊಂಡು ಅವನ ಹಾಕ್ತೀವಿ.
ಅಂದ್ರೆ ಇದು ಎಷ್ಟು ದಿನಕ್ಕೆ ಬರ್ತದೆ ಬೀಜ ಆಗಿ, ಅಥವಾ ನೀವು ಮಾರ್ಕೆಟಿಗೆ ಕಳಿಸ್ಬೇಕಂದ್ರೆ ತಪ್ಪಲ?
ಹೊರವಲದ ಬೀಜ ರೀ ಸಂಗ್ರಹಣೆ ಮಾಡ್ಕೊಂಡು ಹಾಕ್ತೇವ್ರಿ. ಒಂದ್ ತಿಂಗ್ಳಿಗೆ ಬಂದ್ಬಿಡ್ತ್ರಿ, 25 ದಿವ್ಸಕ್ಕೆ.
25 ದಿವ್ಸಕ್ಕೆ ರೀ?
ಹಾಂ, 25 ದಿವ್ಸಕ್ಕೆ ಬಂದ್ಬಿಡ್ತ್ರಿ.
ಅಂದ್ರೆ ಈ ಸಸಿ ಮಾರ್ಬೇಕಂದ್ರೆ ಸರ್
ಹಾಂ, ಇವು ಈ ಥರ ಬರ್ಬೇಕಂದ್ರೆ ಒಂದು 15-20 ದಿವ್ಸದ ಐತ್ರಿ ಇದು.
ಇದು ಎಷ್ಟು ದಿನಕ್ಕೆ ಮಾರ್ಕೆಟಿಗೆ ಕಳಿಸ್ತೀರಿ ಸರ್?
ಇನ್ನೊಂದು 8 ಇನ್ನೊಂದು 10 ದಿವ್ಸ ರೀ.
ಇನ್ನು 10 ದಿನದಾಗ ಕಳಿಸ್ತೀರಿ.
ಅಷ್ಟು ಖಾಲಿ ಆಗುತ್ತೆ.
ಇದು ಎಷ್ಟು ಕೆಜಿ ಇದೈತಿ ಸರ್ ಬೀಜ?
ಇದು
ಅಂದಾಜ್ ಸರ್?
ಒಂದು 3 ಕೆಜಿ 4 ಕೆಜಿ.
3ರಿಂದ 4 ಕೆಜಿ. ಸರ್, ಇದು 3ರಿಂದ 4 ಕೆಜಿ ಎಷ್ಟು ಪಟೆ ಆಗೈತೆ ಸರ್?
ಒಂದು 15 ಪಟ ಹಾಕೋರಿ.
15 ಪಟೆ ರೀ. ಸರ್, ಈಗ 3 ಕೆಜಿ ಬೀಜನ ಈಗ ಹೊರಗಡೆ ತಂದ್ರ ಹೆಂಗ?
150 200 ಹೊರಗಡೆ ಬೀಜ.
ಹ್ಮ್ ಹ್ಮ್
ಹಂಗಾಗಿ ನಾವು ನಾವ ರೆಡಿ ಮಾಡ್ಕೊಂಡ್ಬಿಡ್ತೀವಿ ರೀ.
ನೀವೇ ಮಾಡ್ಕೊಂಬ 1 ಕೆಜಿಗೆ 150 ರೂಪಾಯಿ ಅಂದ್ರೆ 4 ಕೆಜಿಗೆ ಅಂತಂದ್ರ ಒಂದು 600 ರೂಪಾಯಿ ರೀ.
ನಾವ ಮಾಡ್ಕೊಂಡ್ಬಿಡ್ತೀವಿ. ಹಾಂ, 600 ರೂಪಾಯಿ.
600. ಸರ್, ಇದಕ್ಕೆ ಗೊಬ್ಬರ ಯಾವ ಥರ? ನೀರು, ಗೊಬ್ಬರ?
ಗೊಬ್ಬರ ಫಸ್ಟ್ ಒಂದೇ ಹಾಕ್ತೀವಿ ಅಷ್ಟೇ. ಈ ತರ ಇದು ಇಳುವರಿ ಚೆನ್ನಾಗಿ ಬರ್ಲಿಕ್ಕೆ ಮ್ಯಾಗ ಮತ್ತೆ ಗೊಬ್ಬರ ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ ರೀ.
ಯಾವುದೇ ಗೊಬ್ಬರನ ಕೊಡಕ್ ಬರಲ್ರಿ.
ಹಾಂ, ಹಾಂ, ಗೊಬ್ಬರನ ಕೊಡಕ್ ಬರಲ್ಲ.
ಇಳುವರಿ ಚೆನ್ನಾಗ್ ಬಂತಂದ್ರ ಗೊಬ್ಬರನ ಕೊಡಕ್ ಹೋಗಲ್ಲ,
ಆಲ್ಮೋಸ್ಟ್ ಗೊಬ್ಬರ ತೊಗೊಳಲ್ರಿ, ಅದು ಬಂದ್ಬಿಡ್ತೈತಿ ರೀ.
ಬಂದ್ಬಿಡುತ್ತೆ.
ಹಾಂ, ನೆಲದ ಮೇಲೆ ಡಿಪೆಂಡ್
ಅಂದ್ರೆ ಅದಕ್ಕೆ ಸ್ವಲ್ಪ ಒಂದಿಷ್ಟು ಗೊಬ್ಬರದ ಅಂಶ ಇತ್ತಂದ್ರೆ ಬಂದು ಸಾವಯವ.
ಹಾಂ, ಜಲ್ದಿ ಬರ್ತೈತಿ.
ಹ್ಮ್ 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 ಇದು ಈ ಪಲ್ಯ ಐತಲ್ರಿ, ಇದು ಈಗ 25 ದಿವ್ಸಕ್ಕೆ ಮಾರ್ಕೆಟಿಗೆ ಕಳಿಸ್ತಾರ?
ಹ್ಞೂ ಹಾಂ, ಒಟ್ಟು 25 ದಿವ್ಸ ಮ್ಯಾಗ, 30 ದಿವ್ಸ ಅದ್ರ ಒಳಗೆ
25 ದಿವಸದ ಮೇಲೆ ಕಳ್ಸೇ ಬಿಡ್ತಾರೆ. ಅಂದ್ರೆ ಅದ್ರ ಮೇಲೆ ಕಳ್ಸಿದ್ರೆ ಏನಾಗುತ್ತೆ ಸರ್?
ಹೈಟ್ ಬೆಳಿತೈತಲ್ಲ, ಮತ್ತೆ ಸೇಲ್ ಕಮ್ಮಿ ಆಗತ್ತ. ಒಂದು ಮೀಡಿಯಮ್ ಇದ್ದ ತೊಗೊಂಡ್ರ ಸೇಲ್ ಹೋಗ್ಬಿಡುತ್ತೆ.
ಎಲ್ಲೆಲ್ಲಿ ಕಳಿಸ್ತಾರೆ?
ಕೊಪ್ಪಳ, ಗದಗ, ಕೊಪ್ಪಳ.
ಕೊಪ್ಪಳ ಆಗದೆ ನೀವೇ ಹೋಗಿ ಬಿಡ್ರಿ.
ನಾವು ನಮ್ದು ಸ್ವಂತ ಗಾಡಿ ಐತ್ರಿ, ನಮ್ಮ ಸ್ವಂತ ಗಾಡಿ ಐತ್ರಿ.
ನಿಮ್ದೇ ಸ್ವಂತ ವೆಹಿಕಲ್ ಐತೆ ಸರ್?
ಅದನ್ನ ಸಂತಿ ಹೋಗ್ತೀವಿ ಮಾರಕ.
ಸಣ್ಣ ಸಂತಿಗೆ ಸರ್. ನಿಮ್ಗೆ ಇಲ್ಲಿ ಬಂದವರಿಗೆ ಕೊಟ್ರ?
ಇಲ್ಲಿ ಬಂದವರಿಗೆ ಕೊಡ್ತೀವ್ರಿ. ಬಗನ ಸ್ವಲ್ಪ ನಾವು ಸಂತಿ ಹೋಗ್ತೀವಲ್ರಿ, ನಮ್ಗೆ ಎಷ್ಟು ಬೇಕಷ್ಟು ನಮ್ಗೆ ಇಟ್ಕೊಂಡು ಉಳ್ಕೆ ಎಕ್ಸ್ಟ್ರಾ ಎಗಿದ್ದು ಕೊಡ್ತೀವಿ. ನಮಗೆ ಕಂಟಿನ್ಯೂ ಬೇಕ್ರಿ, ನಾವು ಸಂತಿ ಹೋಗ್ತೀವಲ್ಲ, ನಮ್ಮ ಮಾಲ್ ಕಂಟಿನ್ಯೂ ಹಾಕ್ಯಂಡಿರ್ತೀವಿ.
ಸರ್, ಅದು ಎಷ್ಟು ಸೀಡ್ ಆಗ್ಬೋದು ಸರ್?
ಸೂಡು ಒಂದು ಪಟ್ಟದ ಮ್ಯಾಗ ಇದಿರ್ತೈತ್ರಿ, ಹಂಗ ಒಂದು 400 500 ಸೂಡು ಹಾಕಾರ ಒಂದು.
ಒಂದು ಪಟ್ಟೆ ಅನ್ಕೊಂಡ್ರೆ 400 ಸರ್. ಒಂದು ಸೀಡಿಗೆ ಹೆಂಗೆ ಕೊಡ್ಬೋದು ಸರ್?
3 ರೂಪಾಯಿ, 2.5, 3, 2 ರೂಪಾಯಿ ಮಾಡಿದ್ರೆ ಲಾಸ್ ಇಲ್ರಿ ಅದೇನು.
3 ರೂಪಾಯಿ ಕೊಡ್ ಸರ್. 2 ರೂಪಾಯಿ ಮಾರಿದ್ರೆ ಒಂದು ಪಟ್ಟೆಗೆ ಎಷ್ಟು ಆಗ್ಬೋದು ಸರ್?
400 ಸೂಡು ಆದ್ರೆ ಎಷ್ಟು ಆತ್ರಿ? 800 ರೂಪಾಯಿ ಆಗತ್ತೆ ರೀ.
800 ರೂಪಾಯಿ ಆಗುತ್ತೆ.
800 ರೂಪಾಯಿ. ನಾವು ಬೀಜ ಹೋಗಿದ್ದು 600 ರೂಪಾಯಿ.
600 ರೂಪಾಯಿ ರೀ. ಅಂದ್ರೆ 6-7 ಸಾವಿರ ಅಂದ್ರೆ ಒಂದು ಗುಂಟೆಗೆ 1,000 ರೂಪಾಯಿ ನಿಮಗೆ ಲಾಭ.
ಒಂದು 6-7 ಸಾವಿರ ರೂಪಾಯಿ, 8-10 ಸಾವಿರ. ಹಾಂ, ಲಾಭ.
ನೀವೊಂದು ಒಂದು ಗುಂಟೆ ಹಾಕ್ರಿ, ಇರೋದ ಒಂದು ಗುಂಟೆ ಇರ್ಬೋದ, ಒಂದು 34 ಸೈಜ್ ಅಷ್ಟೇ ರೀ ಅದು.
ಹಾಂ, ಅಷ್ಟೇ ರೀ, ಇದು ಭಾಳ ಇಲ್ಲ.
ನೋಡ್ರಿ ಸ್ನೇಹಿತರೆ, ಕೇವಲ ಒಂದು 34 ಸೈಜ್ನಲ್ಲಿ ಅವರು ಒಂದು 6 ಕೆಜಿ 4 ಸೇರ್ ಪುಂಡಿ ಬೀಜ ಬಿತ್ತಿ ಇವತ್ತು ಒಂದು 10,000 ಆದಾಯ ರೀ.
ಪುಂಡಿ ಬೀಜ.
ಸರ್, ಇದು ಯಾವ ತರ ನಿಮ್ಗ ಫಸ್ಟ್ ಈಗ ಮಾಡಿದ್ದು ಅಥವಾ
ನಾವು ಪೂರ್ವದಿಂದ ಮಾಡ್ಕೊಂತ ಬಂದಿವ್ರಿ ತರಕಾರಿ ಬೆಳೆ. ಏಕ ಯಾವಾಗಲೂ ನಮ್ಮ ತರಕಾರಿ ಸೊಪ್ಪು ಬೆಳೆದ ನಮ್ದು ಕಾಯಕ ಅದ ಕೆಲಸ.
ಎಷ್ಟು ವರ್ಷ?
ನಾವು ಭಾಳ ಸಣ್ಣರಿದ್ದಾಗ ಅದನ್ನ ಮಾಡೀವಿ.
ಸರ್, ಈಗ ಪುಂಡಿ ಪಲ್ಯ ಅನ್ನೋದು ಎಲ್ಲೆಲ್ಲಿ ಹೋಗ್ಬೋದು ರೀ? ಎಲ್ಲೆಲ್ಲಿಗೆ ಹೋಗ್ಬೋದು? ಊರಾಗ ತಗೊಂಡ್
ಅಲ್ಲೇ ಮಾರ್ಕೆಟ್ನಾಗ.
ಸರ್, ಒಂದ ಹೋದ್ರ ಬೆಸ್ಟ್ ಏನ್ ಇನ್ನ ಏನಾರ ಬೇರೆ ಬೇರೆ ಏನಾರ ಹೋದ್ರ?
ಎಲ್ಲ ಐಟಮ್ ಹೋಯ್ತೀವಿ ನಾವು, ಒಂದ ಒಯ್ಯಂಗಿಲ್ಲ ರೀ.
ಒಂದವ ಹೆಂಗೆ?
ಒಂದ ಒಯ್ಯಂಗಿಲ್ಲ, ಎಲ್ಲ ತರ ಹಾಕಿರ್ತೀವಿ ರೀ. ಅಷ್ಟು ಒಂದ್ ಐದಾರು ಮನೆ ಐತಿ ಇದ್ರಾಗ.
ಏನೇನ್ ಇರ್ಬೋದು ಹೇಳ್ರಿ?
ಪಾಲಕ್ ಐತಿ, ಮೆಂತೆ ಐತಿ, ಸಬ್ಬಸ್ಗಿ, ಕಿರುಕ್ಸಾಲಿ, ಮೂಲಂಗಿ, ಈ ತರ.
ಎಲ್ಲವ್ರಿ? ಎಲ್ಲವೂ ಎಷ್ಟ್ ದಿನಕ್ಕೆ ಬಂದ್ಬಿಡ್ತಾವ ಸರ್ ಇವ್ರು?
ಅವು ಒಂದ್ ತಿಂಗಳು ಬೇಕ್ರಿ, ಇದು ಅಷ್ಟ ಸ್ವಲ್ಪ ಜಲ್ದಿ ಬರುತ್ತೆ.
ಓ, ಪುಂಡಿ ಪಲ್ಯನ ಬೇಗ ಬರುತ್ತೆ.
ಇದು ಒಂದು, ಕಿರುಕ್ಸಾಲಿ ಒಂದು, ಎರಡು.
ಕಿರ್ಕ್ಸಲ್ ಒಂದು. ಕಿರ್ಕ್ಸಲಿನ ಹಾಕ್ತಾರೆ ಸರ್?
ಅವು ಅದು ಮಾರ್ಕೆಟ್ನಾಗ ತರ್ತೀವಿ.
ಅದು ಬೀಜ ಎಲ್ಲಿ ತರ್ತಾರೆ? ಎಲ್ಲಿ ತರ್ರಿ? ಹೆಂಗ್ ಕೆಜಿ ರೀ ಅದು?
ಅದು 350 400 ರೂಪಾಯಿ ಕೆಜಿ ರೀ ಅದು.
350 400 ರೂಪಾಯಿ ಕೆಜಿ.
400 ರೂಪಾಯಿ ಕೆಜಿ.
ಅದನ್ನ ಇದೇ ತರನ?
ಇದೇ ತರ ಬರ್ತಾ ಈ 25 ದಿವ್ಸಕ್ಕೆ ಬಂದ್ಬಿಡ್ತೀರಿ ಅದು.
ಅದು 25 ದಿವ್ಸಕ್ಕೆ ರೀ?
ಎರಡು ಸೇಮ್.
ಪುಂಡಿ ಪಲ್ಯ ಮತ್ತು ಕಿರ್ಕ್ಸಲಿ ಸೇಮ್ ರೀ.
ಕಿರ್ಸಾಲಿ 25 ದಿವ್ಸಕ್ಕೆ ಬರ್ತವೆ. ಉಳ್ಕೆದ್ವೆಲ್ಲ 35, 30 ದಿನ, 35, 40 ದಿವ್ಸ ಮಟ್ಟ ಟಾರ್ಗೆಟ್ ಟೈಮ್.
ಅಂದ್ರ ತಿಂಗಳೊಳಗ ಬರುವಂತದಂದ್ರ ಕಿರ್ಕ್ಸಲಿ ಮತ್ತು ಪುಂಡಿ ಪಲ್ಯ.
ಅಷ್ಟು ಪುಂಡಿ ಪಲ್ಯ
ಉಳಿದಿದ್ದೆಲ್ಲ ಒಂದ್ ತಿಂಗಳ ಅಂತಾರ ಸರ್.
ಒಂದು ತಿಂಗಳು 30 ದಿನ ಬೇಕು.
ವರ್ಷದಾಗ ಎಷ್ಟು ಬೆಳೆ ತೆಗಿತೀರಿ ಸರ್?
ಮಾಡಿದ್ರೆ ಅದು ಇದು ಸೇಲ್ ಹೆಂಗೆ ಇದಾಗುತ್ತೆ ಹಂಗೆ ಜಲ್ದಿ ಜಲ್ದಿ ಒಳ್ಳೆ ರೆಡಿ ಮಾಡ್ತೀವಿ. ಒಳ್ಳೆ ಒಂದು ನಾಲ್ಕೈದು ತೆಗಿಬೋದು ರೀ.
ಒಂದು ನಾಲ್ಕೈದು ಬೇರೆ ಬೆಳೆ
ನಾಲ್ಕೈದು ಪೀಕ್ ಥರ ಮಾಡ್ಬೋದು.
ಸರ್. ಇದ್ರಂಗ ನೀವು ನಾಲ್ಕೈದು ವೆರೈಟಿ ಹೇಳಿದ್ರಿ, ಸಬ್ಬಸಿಗೆ, ಕೊತ್ತಂಬರಿ, ಪುಂಡಿ ಪಲ್ಯ, ಕಿರ್ಕ್ಸಾಲಿ, ಸಬ್ಬ, ಆಮೇಲೆ ಮೆಂತೆ ರೀ, ಇವೆಲ್ಲ ಸೇರಿ ಸೇರಿ ಒಂದ್ 8-10 ಆಯ್ತ್ರಿ.
ಮೆಂತೆ. ಮೆಂತೆ,
ಎಲ್ಲ ಒಂದೊಂದ್ ಗುಂಟೆದ ಒಂದ್ 10 ಗುಂಟೆದಾಗ್ರಿ.
ಹಾಂ ಹಾಂ ಹಾಂ
10 ಗುಂಟೆದಾಗ ಅಷ್ಟು ಒಮ್ಮೆಲೆ ಬೆಳೆದಿರ್ತೀರ ನೋಡ್ರಿ ಎಲ್ಲ.
ಅಷ್ಟು ಒಮ್ಮೆಲೆ ಬೆಳೆದಿರ್ತೀವಿ ಸರ್. ಒಮ್ಮೆಲೆ ಅಷ್ಟು 200 300 ಸೂಟ್ ಕಿತ್ಕೊಂಡು ಮಾರ್ಕೆಟ್ ಸಂತೆ ಇರ್ತಾವಲ್ರಿ, ಸಂತೆ ಹೋಗಿ ನಮ್ಮ ಕೈ ಅದ ಕೈಯಾರ ಮಾರ್ತೀವಲ್ರಿ, ಲಾಭ ಭಾಳ ಬರುತ್ತೆ.
ಇವನ್ನೆಲ್ಲಾನ ಒಂದ್ ಸರಿಯಾಗ ಒಂದ್ ಸೆಂತಿಗೆ ಎಷ್ಟು ಲಾಭ?
8 ರೂಪಾಯಿ 10 ರೂಪಾಯಿಗೆ ಒಂದು ಮಾರ್ತೀವಿ ನಾವು ಅಲ್ಲಿ. ಒಂದು ಸಂತಿಗೆ 6,000 7,000 ತೊಗೊಂಡ್ಬಿಟ್ರೆ ಅದ್ರಾಗ ಅರ್ಧಕ್ಕರ್ಧ ಲಾಭ ನಮ್ಗೆ ಆಗುತ್ತೆ ರೀ. ಎಲ್ಲ ತೆಗೆದು
ಬೀಜ ಎಲ್ಲ ತೆಗೆದು, ಆಳ ತೆಗೆದು
ಎಲ್ಲ ತೆಗೆದು ಆಳು ಗೀಳು ಏನು ಹಚ್ಚಲ್ರಿ, ನಾವು ಒಮ್ಮೆ ಕಿತ್ತು ಬಿಡ್ತೀವಿ.
ಅಂದ್ರ ಒಂದ್ ಸೆಂತಿಗೆ ಒಂದ್ 3,000 ರೂಪಾಯಿ ಲಾಭ ಸರ್.
3,000 ರೂಪಾಯಿ ಲಾಭ. ಎಲ್ಲ
ಈಗ ಎಷ್ಟೋ ಜನ ಇಲ್ಲ ನಮ್ ಕಡೆಯಿಂದ ಕೃಷಿ ಕಷ್ಟ ಐತಿ.
ಏನೇನ ಡಿಗ್ರಿ ಮಾಡಿ ನೋಡ್ರಿ, ಡಿಗ್ರಿ ಫೈನಲ್ ಇಯರ್ ಆಗಿ ಒಳ್ಳೆ ತೆಗಿ ಇದಕ್ಕೆ ನಿಂತೀವಿ.
ನಿಮ್ಮ ಶಿಕ್ಷಣ ಡಿಗ್ರಿ ಸರ್, ಅದು ಮುಗಿಸ್ಕೊಂಡು ಇವತ್ತು
ಹಾಂ, ಇದನ್ನ
ಪಲ್ಯ
ಪಲ್ಯ ವ್ಯಾಪಾರಕ್ಕೆ ನಿಂತೀನಿ.
ಸರ್. ನಿಮ್ಮ ಅನಿಸಿಕೆ ಏನ್ ಸರ್ ಈ ಪಲ್ಯ ಮಾರಾಟಕ್ಕೆ ಅಥವಾ ನೀವು ಯಾವ್ದಾರ ಒಂದು ಕಂಪ್ನಿ
ಇದ ಬೆಸ್ಟ್. ಇದು ಯಾರ್ದು ಯಾರ ಕೈಯಾಗ ದುಡಿಯತ್ತಿದ್ ನಮ್ಮ ಸ್ವಂತ ಇದಾಗತ್ತಲ್ರಿ, ನಮ್ಗೆ ಇದ ಬೆಸ್ಟ್ ಅನ್ಸಿ. ನಮ್ಮ ಕಾಯಕವೇ ನಾವು ದುಡ್ದಾಟ ಫಲ ಸಿಕ್ಕ ಸಿಗತೈತಿ.
ಸಂತೃಪ್ತಿ ಐತಿ?
ಹಾಂ, ಆರಾಮ ಐತ್ರಿ, ನೆಮ್ಮದಿ ಐತಿ ಜೀವನ.
ಸಂತೃಪ್ತಿ ಐತಿ.
ಆ ನೌಕರಿ ಆ ನೌಕರಿ ನೌಕರಿ ಆ ನೌಕರಿ ಇಲ್ಲ, ನೌಕರಿ ಯಾರು ಬಂದು ನಮ್ಮ ಮುಂದೆ ಬಿದ್ದ ಮಾಡ್ತಾರೆ, ನಮ್ಮ ತಗ ಬಂದು ಸಾಲ ಮಾಡಿ ಹೋಗ್ರಿ ಅವ್ರು. ಬ್ಯಾಸಿಗೆ ಗೀಸಿಗೆ ಎಲ್ಲಿ ಸಿಗಲ್ರಿ ಮಾಲ, ಸಿಗಲ್ರಿ ಎಲ್ಲಿ.
ಬ್ಯಾಸಿಗೆ ಎಲ್ಲಿ ಸಿಗಲ್ರಿ? ಹುಡ್ಕ್ಯಾಡ್ಕೊಂಡು ನಿಮ್ಮ ಹತ್ರ ಬರ್ತಾರ.
ಹುಡ್ಕ್ಯಾಡಿ ಬಂದು ನಮ್ಮ ತಕ ಬರ್ಬೇಕು. ಎಂತ ಇದ್ರು ತಿನ್ನಕ ಕರ್ಬೇಕಾರಿ ಇದು.
ಎಂತ ಸಾವ್ಕಾರ ಇದ್ರ ರೊಕ್ಕ ಮಾತ್ರ ತಿನ್ನಲ್ಲ ಅಲ್ರಿ, ಇದ್ರೆ ಇದ ಬೇಕು.
ರೊಕ್ಕ ತಿನ್ನಂಗಿಲ್ಲಲ್ಲ. ಅದು ಸರ್, ಅದ್ರಾಗ ಈ ಪುಂಡಿ ಪಲ್ಯ ಏನಂದ್ರ ಸ್ಪೆಷಲ್ ಆಗಿ ಒಳ್ಳೆ ವಿಟಮಿನ್ಸ್ ಇರುತ್ತೆ, ಇದು ಅಂತಾರೆ ಕಬ್ಬಿಣ ಅಂಶ ಇರುತ್ತೆ ಅಂತಾರೆ ಸರ್.
ಇರುತ್ತೆ ಇರುತ್ತೆ. ಕಬ್ಬಿಣ ಇದನ್ನ ಚಟ್ನಿ ಗಿಟ್ನಿ ಹರ್ಯಾಕ ಆಂಧ್ರದ ಮಂದಿ ಇರ್ತಾರೆ, ಸೇಲ್ ಭಾಳ ತೊಗೊಂತಾರೆ.
ಇದನ್ನ ಚಟ್ನಿ ಮಾಡ್ತಾರ್ರಿ, ಪಲ್ಯ ಮಾಡ್ತಾರ್ರಿ.
ಚಟ್ನಿ ಮಾಡ್ತಾರೆ, ಪಲ್ಯ ಮಾಡ್ತಾರೆ, ಚಟ್ನಿ ಪಲ್ಯ ಆ ಥರ ಮಾಡಿ ಎಷ್ಟೋ ಅದನ್ನ ಇಟ್ಟರು ಏನು ಕೆಡಂಗಿಲ್ಲ ರೀ. ಚಟ್ನಿ ಮಾಡಿ ಇಟ್ಟರೆ ನಾವು 5 ವರ್ಷ 5 ವರ್ಷ 6 ವರ್ಷ ಇಟ್ಟಿರ್ತಾರೆ.
ಕೆಡಾಗಿಲ್ರಿ. ಚಟ್ನಿ ಮಾಡಿಟ್ರಿ ಇದ್ರ ಪುಂಡಿ ಪಲ್ಯ ಚಟ್ನಿ ರೀ.
5-6 ವರ್ಷ ಏನಾಗಂಗಿಲ್ಲ ರೀ. ನಮ್ಮ ತಕ್ಕ ಸೇಲ್ ಮಾಡಕ್ ತೊಗೊಳಕ್ ಬರ್ತಾರಲ್ರಿ, ಅವ್ರು ಹೇಳ್ತಾರ ನಾವು ಮುಖಾರ ಮಾಡಿಲ್ಲ, ನಾವು ಸ್ವಲ್ಪ ಪಲ್ಯ ಅಷ್ಟ ಮಾಡ್ತೀವಿ.
ಯಾರು ತಗೋಬೋದ್ರಿ ಸರ್ ಆ ಥರ ಚಟ್ನಿ ತಗೋ ಮಾಡ್ಬೇಕಂತ?
ಅವು ಆಂಧ್ರ ಕಡೆ ಮಂದಿ ಬರ್ತಾರೆ ಇಲ್ಲಿ ಮಾರ್ಕೆಟ್ ಕಡೆ.
ಇಲ್ಲಿಗೆ ಬಂದು ತಗೊಂಡ್ ಹೋಗ್ತಾರ ಹೊಲಕ್ಕೆ?
ಗಂಟು ಗಂಟ ತೊಗೊಂಬಿಡ್ತಾರೆ ಅವ್ರು.
ಓ
ಅವ್ರು ಮಾಡ್ತಾರಂತೆ.
ಓ, ಅದನ್ನ ಚಟ್ನಿ ಪುಂಡಿ ಪಲ್ಯ ಚಟ್ನಿ ಅಂತಾನೆ ಮಾಡ್ತಾರ್ರಿ.
ಚಟ್ನಿ ಮಾಡ್ತಾರೆ. ಇಲ್ಲಿ ಹೋಲ್ಸೇಲ್ ಊರಾಗ ಮಾರಕ್ ಬರ್ತಾರಲ್ರಿ, ಬಂಡಿ ಆಟೋ ತೊಗೊಂಡು ಅವ್ರು ತೊಗೊಂತಾರೆ ಭಾಳ.
ಓ
ಇಲ್ಲಿ ಮನೆಯಾರ ತಿನ್ನಾಕ 5 ಸೂಡು 6 ಸೂಡು ಹಿಂಗೆ ತೊಗೊಂತಾರೆ ಅವರು. ಲಾಟೆ ಲಾಟೆ ತೊಗೊಂಬಿಡ್ತಾರೆ.
ಸರ್, ನೀವು ಓದಿದ್ದ ಡಿಗ್ರಿ ಈ ಕೃಷಿ ದೊಡ್ಡ ಬೇರೆ ಬೇರೆ ಹೋಗ್ಬೋದೈತೆ ಅಂದ್ರೆ ದಾವಣಗೆರೆ ಅಂತಿಂತದ್ದು
ಹೊಲ ಭಾಳ ಇಲ್ಲಲ್ರಿ, 2 ಎಕರೆ 2.5 ಎಕರೆ ಇದ್ರಾಗ ಒಟ್ಟು ಕಂಟಿನ್ಯೂ ಇದನ್ನ ಮಾಡ್ತೀನಿ.
ಸರ್. ಈ ಬರೇ ಪಲ್ಯ ಅಷ್ಟೇ?
ಪಲ್ಯ ಅಷ್ಟ, ಮತ್ತೇನು ಮಾಡಂಗಿಲ್ಲ.
ಹಂಗಾದ್ರೆ ಪಲ್ಯನೇ ನಿಮ್ಮ ಮನೆ ದೇವ್ರು
ಪಲ್ಯನ ಮೊದಲಿದ್ದ ಒಂದು ತುತ್ತು ಅನ್ನ ರೀ, ಒಂದು ತುತ್ತು ಅನ್ನ ತಿಂತೀವಿ. ಒಂದು ಅದ್ರಲ್ಲಿದ್ದಾನ ನಾವು ಸ್ವಲ್ಪ ಇದು ಬಂದೀವಿ.
ಸರ್. ನಿಮ್ಮ ಮುಜುಗರ ಅನ್ಸಲ್ಲ ಡಿಗ್ರಿ ಮಾಡ್ಕೊಂಡು ನಾನು ಇಂಥ ಪಲ್ಯ ಯಾಕೆ
ನಾನು ನಾಚಂಗಿಲ್ಲ ರೀ. ಇದು ವ್ಯವಸಾಯ ಅನ್ನ ಇದು ಇದ್ರಲ್ಲಿದ್ದಾನ ಒಂದು ತುತ್ತು ಅನ್ನ ಕೊಟ್ಟು ಅದಕ್ಕೆ ಯಾಕೆ ಇದು ಮಾಡ್ಬೇಕ್ರಿ. ಓದೀನಿ ರೀ, ಡಿಗ್ರಿ ಮಟ್ಟ ಓದೀನಿ, ಇದಕ್ಕ ನಿಂತ
ಅಂತ ಒಂದು ಸಕ್ಸಸ್ ಕಂಡ್ರಿ
ಸಕ್ಸಸ್. ನಮ್ಮ ಊರಾಗ ಪ್ರತಿಯೊಬ್ರು ಎಷ್ಟೋ ಸಾಲಿ ಓದಿದ್ರೆ ಇದನ್ನ ಮಾಡ್ತಾರೆ ಎಲ್ಲಾರು. ಇದ್ರಲ್ಲಿದ್ದಾನ ಒಂದು ನಮ್ಮ ಇಡೀ ಊರು ಇರೋದ ಇದ್ರಲ್ಲಿದ್ದಾನ
ಅಂದ್ರೆ ಮಾರ್ಕೆಟ್ ಸಮೀಪ ಇರೋ ಕಾರಣ.
ಸಮೀಪ ಇರೋ ಕಾರಣ. ಮತ್ತೆ ಇದ್ರಲ್ಲಿದ್ದ ನಮ್ಗೆ ಅಲ್ಲೇ ಆಲ್ಮೋಸ್ಟ್ ಇದು ನಮ್ಮ ಇದಕ್ಕೆ ಹೋಗಿ ಬಿಟ್ಟೈತ್ರಿ ಇದು
ಅಂದ್ರೆ ಈ ನಮ್ಮ ಈ ನೀರಿಗೆ ಭೂಮಿಗೆ.
ನೀರಿಗೆ ಮಾರ್ಕೆಟ್ ಸಮೀಪ ಇರೋದೊಂದು. ಮತ್ತೆ ನಮ್ಮೂರಾಗ ಎಲ್ಲಾರು ಸಂತಿ ಅದು ಯಾವಾಗ ತರಕಾರಿ ಮಾರ್ಕೆಂತ ಬಂದದ್ದಲ್ರಿ, ಹಂಗಾಗಿ ಎಲ್ಲಾರು ಇದನ್ನ ಮಾಡ್ತಾರೆ.
ಹ್ಮ್ ಹ್ಮ್ ಸರ್. ಸರ್ ಹಂಗಂದ್ರೆ ಇದು ಎಷ್ಟು ಗುಂಟೆದಾಗೈತೆ ಸರ್ ಇದೆಲ್ಲ ತೋಟ?
ಇದು ಒಂದು 20 ಗುಂಟೆ ಐತ್ರಿ.
20 ಗುಂಟೆದ ಅಂದ್ರೆ ಅರ್ಧ ಎಕರೆ ಸರ್ ಇದು.
ಅರ್ಧ ಎಕರೆ.
ಅರ್ಧ ಎಕರೆದಾಗ ಇಷ್ಟು ವೆರೈಟಿ ಸರ್.
ಇವ್ರೆ ಐದೈದು ಆರಾರು ಪಟ ಏಳೇಳು ಪಟ ಹಾಕ್ತೀವಿ, ಹಂಗ ಹಾಕ್ತಿವಿ.
ಇನ್ನೊಂದು ವಾರದ ಎಲ್ಲ ಹಂಗಾರೆ ಯಾಕೆ ಜಾಸ್ತಿ ಹಾಕಿದ್ರೆ ಏನಾಗುತ್ತೆ ಸರ್?
ಜಾಸ್ತಿ ಹಾಕಿರ್ ಸೇಲ್ ಒಂದೊಮ್ಮೆ ರೇಟ್ ಡೌನ್ ಇದ್ರು ನಮ್ಗೆ ಸಂತಿ ಕರೆಕ್ಟ್ ಆಗ್ಬೇಕ್ರಿ. ಅದು
ಓ, ರೇಟ್ ಡೌನ್ ಇದ್ರೆ ಲಾಭ ಪಡಿಬೇಕ್ರಿ, ಹೆಚ್ಚಿಗೆ ಇದ್ರೆ ಇನ್ನೂ ಲಾಭ.
ಲಾಭ ಪಡಿಬೇಕು. ಲಾಭ ಸಾಕು, ಕಾಸು ಇದ್ದಷ್ಟು ಕಾಲು ಚಾಚ್ಬೇಕು. ಎಷ್ಟು ಸ್ವಲ್ಪ ಹಾಕಿರ್ತೀವಲ್ಲ ಅದ್ರಾಗ ಲಾಭ ತೊಗೊಂತೀವಿ. ಈಗ ಒಂದ್ ಐಟಮ್ ಹಾಕಿದ್ವು ಅಂತಿಕಾರೆ, ಆ ರೇಟ್ ಸಿಗ್ಲಿಲ್ಲ, ಪಜಿ ತಗತ್ತೆ. ಈಗ ಉಳ್ಕೆದ ಐಟಮ್ ಇದ್ರ ಸಿಗ್ಲಿಲ್ಲ ಅಂದ್ರೆ ಅದ್ರಾಗ ಸಿಗುತ್ತೆ ಅನ್ನೋ ಗ್ಯಾರಂಟಿ.
ಓ,
ವೆರೈಟಿ ಹಾಕಿದ್ರ
ಯಾವ್ದಾರ ಒಂದರ ಸಕ್ಸಸ್ ಆಗಿ
ಒಂದ್ರಾಗ ಸಕ್ಸಸ್ ಆಗಿ ಹಾಕಿವಿ. ಈಗ ನೋಡ್ರಿ, ಫೇಲ್ ಅನ್ನೋದೇ ಪಲ್ಯ ಇದು ಈ ಇದ್ರಾಗ ಮಾತ್ರ ಫೇಲ್ ಅನ್ನೋದೇ ಇಲ್ರಿ.
ಫೇಲ್ಯೂರ್ ಕಂಡೇ ಇಲ್ಲ ಸರ್. ಎಷ್ಟು ವರ್ಷದಿಂದ ಸರ್ ಫೇಲ್ ಇಲ್ಲ ಅನ್ನೋ ಪದ?
ಫೇಲ್ ಇಲ್ಲ ಅನ್ನೋ ಪದ ನಮ್ಗೆ ಫೇಲ್ ಆಗಿಲ್ರಿ, ಯಾವಾಗೂ ಫೇಲ್ ಆಗಿಲ್ಲ.
ಅಲ್ಲ, ನಿಮ್ಗೆ ವಯಸ್ಸು ಎಷ್ಟ್ಲಿಂದ ಸ್ಟಾರ್ಟ್ ಆಗ್ತಿದೆ
ಬ್ಯಾಸಿಗೆ ಅಷ್ಟೇ. ನಾವು 10ನೇ ಕ್ಲಾಸ್ 10th ಹೋಗಿದ್ರಿ ಅವಾಗಿದ್ದ ನಾನು.
ಅಂದ್ರೆ ಒಂದು 10 15 ವರ್ಷ 20 ವರ್ಷ, 20 ವರ್ಷದಿಂದ
ಆಗೈತೆ ರೀ, 20 ವರ್ಷನೇ ಇದನ್ನೇ.
ಲಾಸ್ ಅನ್ನೋ ಪದನೇ ಇಲ್ಲ.
ಲಾಸ್ ಅನ್ನೋ ಪದನೇ ಇಲ್ರಿ. ಪಾಲಕ್ ಗೀಲಕ್ 250 ರೂಪಾಯಿ ಕೆಜಿ ಪಾಲಕ್.
ಹ್ಞೂ.
ಅದನ್ನ ಹೊಲಕ್ಕೆ ಹಾಕಿ ರೆಡಿ ಮಾಡಿದ 10,000 ಸೀಡ್ ಆಗುತ್ತೆ. 10,000 ಅಂದ್ರೆ 2 ರೂಪಾಯಿ ರೇಟ್ ಹಿಡಿದ್ರೆ 20,000 ರೂಪಾಯಿ ಬರುತ್ತೆ. 250 ರೂಪಾಯಿದಾಗ 20,000 ತೆಗಿಬೋದು.
20,000 ಬರೇ.
250 ರೂಪಾಯಿದಾಗ 25, 20,000 ತೆಗಿಬೋದು ರೀ.
250 ರೂಪಾಯಿದಾಗ 20,000 ರೀ.
ಸಾವಿರ ತೆಗಿಬೋದು.
ಇದು ರೀ?
ಇದು ಇನ್ನ ಇದು ಇದಾಗತ್ತೆ ರೀ. ಇದಕ್ಕಿನ್ನ ವೆರೈಟಿ ಅಂದ್ರೆ ಪಾಲಕ್ ರೀ ಭಾಳ.
ಪಾಲಕ್ ರೀ.
ಪಾಲಕ್ ಪಾಲಕ್ ಅಂತ ನಮ್ಮ ನಂಬರ್ 1 ರೀ. ರೇಟ್ ಡೌನ್ ಏನಿಲ್ಲ. 8 ರೂಪಾಯಿ 10 ರೂಪಾಯಿ ಅಂದ್ರೆ ಸಿಗೋಲ್ರಿ ಈಗ ಪಾಲಕ್. ಮೆಂತಿ, ಪಾಲಕ್, ಕೊತ್ತಂಬರಿ 8 ರೂಪಾಯಿ 10 ರೂಪಾಯಿ ಅದ ರೀ.
8 ರೂಪಾಯಿ 10.
ಈಟ್ ಒಂದು ಸೀಡಿಗೆ 8 ರೂಪಾಯಿ 10 ರೂಪಾಯಿ.
ಪಾಲಕ್ ರೀ. ಸರ್, ಯಾವ ಸೀಸನ್ಯಾಗ ಬೆಸ್ಟ್ ರೀ, ಯಾವ ಸೀಸನ್ ನಿಮ್ಗೆ ತೊಂದ್ರೆ?
ಬ್ಯಾಸ್ಗ್ಯಾಗ ಬೆಸ್ಟ್ ರೀ. ಆದ್ರ ಸೊಪ್ಪು ಬರೋದು ಕಮ್ಮಿ ರೀ ಅವಾಗ ಬಿಸಿಲಿಗೆ.
ಹ್ಞೂ ಹ್ಞೂ ಹ್ಞೂ.
ಆದರೂ ಟ್ರೈ ಮಾಡ್ತೀವಿ.
ಇದು ಒಂಥರ ಬ್ಯಾಸ್ಗೆ ಹಾಕ್ದಂಗೆ ಸರ್ ನೀವು?
ಹ್ಞೂ, ಬ್ಯಾಸ್ಗೆ ಹಾಕ್ತಂಗ ಇದು ಬರ್ತೈತೆ ರೀ.
ಹ್ಞೂ.
ಉಳ್ಕೆದು ಐಟಮ್ ಬರೋದು ಸ್ವಲ್ಪ ಹೆಚ್ಚಾಡ್ತದೆ ಸರ್ ಬಿಸಿಲಿಗೆ.
ಹಾಂ ಹಾಂ ಹಾಂ.
ಬಿಸಿಲಿಗೆ ಸ್ವಲ್ಪ ಪ್ರಾಬ್ಲಮ್.
ಹಾಗಾದ್ರೆ ಇದ್ರ ಖುಷಿ ಆಯ್ತು ನೋಡ್ರಿ ಸ್ನೇಹಿತರೆ, ಇವತ್ತು ನಾನು ಕೊಪ್ಪಳದ ಚಿಕ್ಕಸಿಂದ ಗ್ರಾಮದಲ್ಲಿ ಇದ್ರು. ಇವರು ಒಂದು ಡಿಗ್ರಿ ಮಾಡ್ಕೊಂಡು, ಅಂದ್ರೆ ಒಂದು ಪದವಿ ಪಡೆದಂತ ಒಬ್ಬ ವ್ಯಕ್ತಿ ಆದ್ರೂ ಕೂಡ ಅವ್ರು ಹೇಳ್ತಾರ ನಮಗೆ ನೆಮ್ಮದಿ. ಏನಾದ್ರೂ ನೋಡ್ರಿ, ಒಂದು 200 ರೂಪಾಯಿ ಖರ್ಚು ಮಾಡಿದ್ರೆ ಒಂದು 20,000 ಪಾಲಕ್ ಲಾಭ ಐತಿ. ಇದೊಂದು 600 ರೂಪಾಯಿ ಖರ್ಚು ಮಾಡಿದ್ರೆ ಒಂದು 10,000 ಲಾಭ ಐತಿ. ಅಂದ್ರ ಅವ್ರ ಉದ್ದೇಶ ಇಷ್ಟ, ಒಂದ ಬೆಳೆ ನಾನು ಏನಾದ್ರ ಕೈ ಇಟ್ಕೊಂಡ್ ಕುಂತ್ಕೊಂಡ್ರೆ ಒಂದ್ ಕೈ ಒಂದು ಲಾಸ್ ಆಗ್ಬೋದು ಅಥವಾ ಒಂದ್ ಲಾಭ ಕೊಡ್ತಾ. ಹಂಗ ನಾನು ಸಕ್ಸಸ್ ಕಂಡೀನಿ. ಅದು ಎಷ್ಟು ವರ್ಷದಿಂದಪ್ಪ ಅಂದ್ರೆ ನಾನು SSLC ಇಂದನ ಆ ಅಪ್ಪ ಅಮ್ಮನ ಜೊತೆ ನಾನು ಸಪೋರ್ಟ್ ಆಗಿದ್ದೆ. ಅದೇ ನನಗೆ ಮುಂದಾಯ್ತು. ನಾ ಡಿಗ್ರಿ ಮಾಡ್ಕೊಂಡ್ ಬಂದ ನಾ ಬೇರೆ ಉದ್ಯೋಗ ಬೇಡ, ಇದೇ ನನಗೆ ಒಂದು ಉದ್ಯೋಗ ಅಂತ ಅನ್ಕೊಂಡ್ರೆ ಅವರು ಒಂದು ಇನ್ಸ್ಪೈರ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬೇರೆ ಕಡೆ ನಾನು ದುಡಿಯಕ್ಕೆ ಹೋದ್ರೆ ನನಗೆ ಅಲ್ಲಿ ಏನು ಇದೈತಿ, ಅದು ಇಲ್ಲೇ ನಾನು ವಾರದಾಗ 4,000ರಿಂದ 5,000 ರೂಪಾಯಿ ನಾನು ಪ್ರತಿ ಸಂತೆಯಲ್ಲಿ ದುಡಿತೀನಿ ಅಂತ. ಅದ್ರ ಜೊತೆಗೆ ನಾನು ಮಾರ್ಕೆಟ್ಗೆ ಹೋಗಿ ಭಾಳ ಈಸಿ ಮಾಡ್ಕೊಂಡೇನ್ರಿ. ಅದು ಸ್ವಂತ ನನ್ನ ಆಟೋ ಐತಿ, ಮೂರು ಗಾಲಿ ರಿಕ್ಷಾ ಐತಿ. ಅದರಲ್ಲಿ ನಾವು ತುಂಬ್ತೀವಿ, ಒಯ್ತೀವಿ, ಮಾರ್ಕೆಟ್ಗೆ ಹೋಗ್ತೀವಿ, ಪ್ರತಿಯೊಂದು ಹಳ್ಳಿಗೆ ಹೋಗ್ತೀವಿ, ಮಾರ್ಕೆಟ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಮ್ಗೆ ಲಾಸ್ ಅನ್ನೋ ಪದ ಅಲ್ಲ. ಅದು 20 ವರ್ಷದಿಂದ ಅಂತ ಹೇಳ್ತಾರೆ. ಇವರ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.